Hi my dear friends, welcome back to Nishu cooking and vlog. ಈಗಂತೂ ಮಕ್ಕಳಿಗೆ ತರಕಾರಿನ ತಿನ್ನಿಸ್ಬೇಕು ಅಂದರೆ ಸಾಹಸನೇ ಪಟ್ಟಂಗಾಗತ್ತೆ. ಏನು ತರಕಾರಿ ಕೊಟ್ಟರು ನನಗೆ ಅದಿಷ್ಟ ಇಲ್ಲ, ಇದಿಷ್ಟಿಲ್ಲ ಅಂತಾರೆ. ಅದರಲ್ಲಂತೂ ಹೀರೆಕಾಯಿ ಅಂದರೆ ಮುಟ್ಟು ಸಹ ನೋಡೋದಿಲ್ಲ. ಆದರೆ ಮಕ್ಕಳಿಗೆ ಈ ಥರ ಅವ್ರಿಗೆ ಗೊತ್ತಾಗ್ದೇ ನಾವು ಈ ಥರ ಒಂದು ರೆಸಿಪಿನ ಮಾಡಿ ಬ್ರೇಕ್ಫಾಸ್ಟಿಗೆ ಹಾಗೂ ಲಂಚ್ ಬಾಕ್ಸಿಗೆ ಅವರಿಗೆ ಕಳಿಸಿದ್ರೆ ಅವರಿಗೆ ಹೀರೆಕಾಯಿ ಹಾಕಿದ್ದೀನಿ ಅನ್ನೋದೇ ಗೊತ್ತಾಗೋದಿಲ್ಲ. ಬನ್ನಿ ಯಾವ ಥರ ಮಾಡೋದು ನೋಡ್ಕೊಂಬರೋಣ. ನಾನಿಲ್ಲಿ ಒಂದು ಹೀರೆಕಾಯಿನ ತುರ್ಕೊಂಡಿದ್ದೀನಿ. ಇದು ಒಂದು ಬೌಲಷ್ಟು ಆಗಿದೆ. ಒಂದು ಬೌಲಷ್ಟು ನಿಮಗೆ ಒಂದು ಹೀರೆಕಾಯಲ್ಲಿ ಸಿಕ್ಕಿದೆ ನೋಡಿ, ಇಷ್ಟು ಆಗಿದೆ. ಇದಕ್ಕೆ ನಾನು ಒಂದು 2 ಕ್ಯಾರೆಟ್ನ ತುರಿದೇ ಹಾಕ್ಕೊತೀನಿ. ಇದು ಮನೆ ಅವರೆಲ್ಲರೂ ಸಹ ತುಂಬಾ ಖುಷಿಪಟ್ಟು ರುಚಿಯಾಗಿ ತಿನ್ನುವಂಥ ರೆಸಿಪಿ ಇದು. ನೋಡಿ, ಒಂದು ಆನಿಯನ್ ಹಾಕ್ಕೊಂಡಿದ್ದೀನಿ, ಮತ್ತು ಕೊತ್ತಂಬರಿ, ಮತ್ತು ಕಾಯಿ ತುರಿ. ನೀವು ಬೇಕಾದ್ರೆ ಪುದೀನನೂ ಸಹ ಆ್ಯಡ್ ಮಾಡ್ಬೋದು. ನಾನು ಇಲ್ಲಿ ನೋಡಿ ತುರಿದಿರೋ ಅಂಥ ಹೀರೆಕಾಯಿನ ಆ್ಯಡ್ ಮಾಡಿದ್ದೀನಿ. ಇದಕ್ಕೆ ಒಂದು 4ರಿಂದ 5 ಸ್ಪೂನ್ ಆಗುವಷ್ಟು ರವೆನ ಹಾಕ್ಕೊತಾ ಇದ್ದೀನಿ. ನಾವು ಇಲ್ಲಿ ಕ್ರಿಸ್ಪಿಯಾಗಿ ಬರೋಕ್ಕೆ ನಾವು ರವೆನ ಯೂಸ್ ಮಾಡ್ಕೊಂಡಿದ್ದೀವಿ. ಮತ್ತು ಇಲ್ಲಿ ಅಕ್ಕಿ ಹಿಟ್ಟನ್ನು ಹಾಕ್ಕೊಂಡಿದ್ದೀನಿ. ನಾನು ಅರ್ಧ ಬೌಲಷ್ಟು ಅಕ್ಕಿ ಹಿಟ್ಟು ಹಾಕ್ಕೊಂಡಿದ್ದೀನಿ. ಮತ್ತು ಇಲ್ಲಿ ನೋಡಿ ಒಂದು ಅರ್ಧ ಬೌಲಷ್ಟು ಚಪಾತಿ ಹಿಟ್ಟನ್ನು ಹಾಕ್ಕೊಂಡಿದ್ದೀನಿ, ಅಂದರೆ ಗೋಧಿ ಹಿಟ್ಟನ್ನು ಹಾಕ್ಕೊಂಡಿದ್ದೀನಿ. ಇಲ್ಲಿ ರುಚಿಗಾಗೋಷ್ಟು ಉಪ್ಪನ್ನು ಮತ್ತು ಒಂದು ಸ್ಪೂನಷ್ಟು ಅಚ್ಚ ಖಾರದ ಪುಡಿ ಮತ್ತು ಒಂದು ಸ್ಪೂನು ಧನಿಯಾ ಪುಡಿನ ಆ್ಯಡ್ ಮಾಡಿಕೊಂಡು ನೀರು ಹಾಕೊಳ್ದೇ ಕಲಿಸ್ಕೊಬೇಕು. ಯಾಕಪ್ಪ ಅಂದರೆ ನಾವು ಹೀರೆಕಾಯಲ್ಲಿ ತುಂಬಾ ವಾಟರ್ ಕಂಟೆಂಟ್ ಇದೆ, ಅಂದರೆ ನೀರನ್ನು ಬಿಟ್ಕೊಳ್ಳುತ್ತೆ ಹೀರೆಕಾಯಿ. ಆದರೆ ನಾವು ಇದಕ್ಕೆ ನೀರನ್ನು ಹಾಕೋ ನೆಸೆಸಿಟಿ ಇಲ್ಲ. ನೀವಂತೂ ಮಿಸ್ ಅಂದರೆ ಇದನ್ನು ನೀರು ಹಾಕ್ಕೋಬಾರ್ದು ಫ್ರೆಂಡ್ಸ್. ನೀರು ಹಾಕ್ಕೊಳ್ದೇ ಕಲಿಸ್ಕೊಳ್ಳಿ. ಬೇಕು ಅಂದರೆ ಸ್ವಲ್ಪ ಸ್ವಲ್ಪ ನೀರು ಚುಮ್ಸ್ಕೋಬೋದು. ನೋಡಿ, ನಂಗೆ ಸ್ವಲ್ಪ ತೆಳು ಅನ್ನಿಸ್ತು, ಹಾಗಾಗಿ ಮಿಕ್ಕಿರೋ ಅಂಥ ಅಕ್ಕಿ ಹಿಟ್ಟನ್ನು ಸ್ವಲ್ಪ ಆ್ಯಡ್ ಮಾಡಿಕೊಂಡು ಕಲಿಸ್ಕೊಂಡೆ. ಮತ್ತು ಒಂದು 2 ಸ್ಪೂನ್ ಆಯಿಲ್ನ ಹಾಕ್ಕೊಂಡು ನೀಟಾಗಿ ದಿಮ್ಮಾಗೆ ಮಿತ್ಕೊತೀನಿ. ರೊಟ್ಟಿ ಅದಕ್ಕೆ ಬಂದರೆ ಸಾಕು. ಈ ಥರ ಮಕ್ಕಳಿಗೆ ಬ್ರೇಕ್ಫಾಸ್ಟ್ ರೆಸಿಪಿ ಥರ ಮಾಡಿಕೊಟ್ರೆ ತುಂಬಾ ರುಚಿಯಾಗಿರುತ್ತೆ ಮತ್ತು ಟೇಸ್ಟಿಯಾಗಿರುತ್ತೆ, ಸ್ವಲ್ಪ ಅಂದರೆ ಹೆಲ್ತಿಯಾಗಿಯೂ ಇರುತ್ತೆ. ಮಕ್ಕಳಿಗೆ ತರಕಾರಿ ಯೂಸ್ ಮಾಡಿದ್ದೀವಿ ಅನ್ನೋದೇ ಗೊತ್ತಾಗೋದಿಲ್ಲ. ಕ್ರಿಸ್ಪಿ ಆಗಿರುತ್ತೆ, ಸಾಫ್ಟಿನೂ ಸಹ ಆಗಿರುತ್ತೆ. ಮೇಲೆ ಕ್ರಿಸ್ಪಿ, ಒಳಗಡೆ ಸಾಫ್ಟಿ ಆಗಿರುತ್ತೆ. ಈ ಥರ ಒಂದು ಸಲ ಟ್ರೈ ಮಾಡಿ ಫ್ರೆಂಡ್ಸ್, ಹೇಗೆ ಬಂತು ಅಂತ ಕಾಮೆಂಟ್ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ನೈಟ್ ಟೈಮ್ ಬೇಕಾದರೆ ಒಂದು ಟೈಮಿಗೆ ಡಿನ್ನರು ಸಹ ಈ ಥರ ರೆಸಿಪಿನ ನಾವು ಮಾಡ್ಕೋಬೋದು. ನಾನು ಮಾರ್ನಿಂಗ್ ಬಾಕ್ಸಿಗೆ ಮಾಡ್ಕೊತಾ ಇದ್ದೀನಿ. ನೋಡಿ, ಇದರಲ್ಲಿ ಮಿನಿಮಮ್ಮು 7ರಿಂದ 8 ರೊಟ್ಟಿಯನ್ನು ಆಗುತ್ತೆ. ನಾವು ಮೀಡಿಯಮ್ ಉಂಡೆ ಮಾಡಿಕೊಂಡು 7ರಿಂದ 8 ಬ್ರೇಕ್ಫಾಸ್ಟ್ ಫುಲ್ ಇದೇ ಆಗುತ್ತೆ, ನೋಡ್ಬೋದು ನೀವು. ಇಷ್ಟಿಷ್ಟಪ್ಪ ಉಂಡೆ ಮಾಡ್ಕೊಂಡಿದ್ದೀನಿ ನಾನು. ಇದು ನಾನು ಎಣ್ಣೆ ಕವರ್ ಬರುತ್ತಲ್ಲ, ಅದನ್ನು ಅದರಲ್ಲೇ ತೊಟ್ಕೊತಾ ಇದ್ದೀನಿ. ಪುಡಿನ ಹಾಕ್ಕೊತಾ ಇಲ್ಲ, ಅಂದರೆ ಅಕ್ಕಿ ಹಿಟ್ಟು ಗೋಧಿ ಹಿಟ್ಟು ಪುಡಿ ಹಾಕ್ಕೊತಾ ಇಲ್ಲ. ಎಣ್ಣೆ ಕವರ್ ಎಲ್ಲರ ಮೇಲೂ ಸಿಕ್ಕೇ ಸಿಗುತ್ತಲ್ವ, ಅದನ್ನು ಹಾಕ್ಕೊತಾ ಇದ್ದೀನಿ. ಇಲ್ಲಾಂದರೆ ನೀವು ಬಟರ್ ಪೇಪರ್ನಾದ್ರು ತೊಗೋಬೋದು. ನನಗೆ ಈ ಕವರ್ ತುಂಬಾ ಕಂಫರ್ಟ್ ಅನಿಸುತ್ತೆ, ಈಸಿಯಾಗಿ ವಾಶ್ ಮಾಡ್ಬೋದು ಮತ್ತು ರೀಯೂಸ್ ಮಾಡ್ಬೋದು ಅಂತ ಅಷ್ಟೇ. ನೋಡಿ, ಇದು ಇಷ್ಟಾಗಲ ತೊಟ್ಕೊಂಡು ನಾನು ಇಲ್ಲಿ ಇದು ಆಲ್ರೆಡಿ ಹಂಚನ್ನು ಕಾಯ್ಲಿಕ್ಕೆ ಇಟ್ಟಿದ್ದೀನಿ. ಇದು ನೋಡಿ ಹಾಕಿದ್ದೀನಿ ಈ ಥರ. ಈಗ ಇನ್ನೊಂದನ್ನು ಸಹ ಹಾಗೆ ಮಾಡಿಕೊಂಡು ನಾವು ಎಷ್ಟು ಬೇಕಷ್ಟು ನಮ್ಮ ರುಚಿಗೆ ಅನುಕೂಲವಾಗ ಎಣ್ಣೆ ಆಯಿಲ್ನ ಹಾಕ್ಕೋಬೇಕು. ನಾನು ಸ್ವಲ್ಪ ಆಯಿಲ್ ಹಾಕಿ ಇವಾಗ ತಿರುಗಿಸಿದ್ದೀನಿ, ನೋಡ್ಬೋದು ನೀವು. ನೋಡಿ ಚೆನ್ನಾಗೇ ಬೇಯ್ತಾ ಇದೆ. ನೀವು ಎಷ್ಟು ಬೇಕು ಬೇಕಾದರೆ ತುಪ್ಪನೂ ಸಹ ಹಾಕ್ಕೋಬೋದು. ನೋಡಿ ಒಂದು ಮಾಡಿದ್ದೀನಿ, ಮತ್ತು ಈಗ ಇನ್ನೊಂದನ್ನು ರೆಡಿ ಮಾಡ್ತಾಯಿದ್ದೀನಿ. ಇದಕ್ಕೂ ಸ್ವಲ್ಪ ಆಯಿಲ್ ಹಾಕಿ ಮಡ್ಚಿಸಿದ್ದೀನಿ, ನೋಡ್ಬೋದು ನೀವು. ಹೆಲ್ತ್ ಕಾನ್ಶಿಯಸ್ ಇರೋರು ಆಯಿಲ್ನ ಸ್ಕಿಪ್ ಮಾಡ್ಕೊಳ್ಳಿ. I hope ನಿಮಗೆಲ್ಲ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. Thank you for watching.